ನೈತಿಕ ಹೊಣೆ. ಒಂದು ನಿಮಿಷ, ಒಂದು ನಿಮಿಷ. ಯಾರು BJP ಅವ್ರು ಮಾಡ್ತಾರೆ? ಅವ್ರು ಬದನೆಕಾಯಿ ಏನಾಯ್ತಂತೆ ಸಿಂಧೂರ್ದು? ಹೆಣ್ಮಕ್ಳನ್ನ ಎದುರುಗಡೆ ಅವ್ರ ಯಜಮಾನ್ರನ್ನ ಹೊಡೆದ್ರಲ್ಲ, ಎಷ್ಟು ಜನರನ್ನ ಇಂಟೆಲಿಜೆನ್ಸ್ ಅವ್ನು ತೆಗ್ದಾರೆ?
ಪಹಲ್ಗಾಮ್ದೊಳಗೆ 26 ಮಂದಿ ಸತ್ತ.
ಅದನ್ನೇ ಹೇಳ್ತಾರೆ. ಸಿಂಧೂರ್ದು ಎಷ್ಟು ಜನರನ್ನ ತೆಗೆದ್ರೆ ಇವತ್ತವರೆಗೂ ಆ್ಯಕ್ಷನ್ ಇಲ್ಲ ರೀ. ಅದ್ಯಾವುದೋ ಗುಜರಾತಲ್ಲ ಎಲ್ಲೋ ಬ್ರಿಡ್ಜ್ ಬಿದ್ದೋಯ್ತು, ಇವತ್ತವರೆಗೂ ಆ್ಯಕ್ಷನ್ ಇಲ್ಲ. ಕುಂಭಮೇಳ ಎಷ್ಟೋ ವರ್ಷದಿಂದ ರೆಡಿ ಮಾಡ್ಕೊಂಡು ಎಲ್ಲ ಮಾಡಿ stampede. ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಇದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾವ ಮನುಷ್ಯನಿಂದನೂ ಸಾಧ್ಯ ಇಲ್ಲ, ಯಾವ ಸರ್ಕಾರದಿಂದನೂ ಸಾಧ್ಯ ಇಲ್ಲ. ತಿಳ್ಕೊಳ್ಳಿ, ಇದರಂಥ ಘಟನೆಗಳು ಆಗಬಾರ್ದು. ಇದೆಲ್ಲ ಒಂಥರ ಕರ್ನಾಟಕಕ್ಕೆ ಒಂಥರ ಚುಕ್ಕೆ ಇದ್ದಂಗೆ. ಚುಕ್ಕೆ ಅಂದ್ಕೊಂಡು ಎದ್ಬಿಟ್ಟು ಹೋಗೋಕ್ಕೂ ಆಗಲ್ಲ. ಯಾಕೆಂದ್ರೆ ಆ ನೋವನ್ನು ನಾವು ಅಲ್ಲಿ ಇದ್ದಾಗಲೇ ನಾವು ಅದು ಅನುಭವಿಸ್ದಾಗ ಗೊತ್ತಾ. ನನಗೂ ಒಬ್ಬ ಮಗ ಇದ್ದಾನೆ, ಹೆಂಗೆ ಆಗುತ್ತೆ ಅನ್ನೋದು ನಮಗೂ ಗೊತ್ತಿದೆ. ಆಗಬಾರ್ದಾಗಿತ್ತು. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಏನು ಮಾಡಬೇಕು ಅದನ್ನು ಕರೆಕ್ಟಾಗಿ ಮಾನ್ಯ Siddaramaiah ಅದನ್ನ ಪ್ರಶ್ನೆ ಮಾಡದೇ ಇದ್ದೆ ಒಳ್ಳೇದು. ಪ್ರಶ್ನೆ ಮಾಡಿ, ಏನು ತಪ್ಪೇನಲ್ಲ, ಆದರೆ ಕಾನೂನು ರೀತಿಯಲ್ಲಿ ಅದು ಹೋಗೋದು ಮುಂದೆ ಒಳ್ಳೇದು ಅಂಥೇಳಿ BJP ಹೇಳ್ತಾರೆ ಅಂತ ಉತ್ತರ ಕೇಳೋಕ್ಕಾಗಲ್ಲ. ಕುಮಾರಸ್ವಾಮಿ ಅವ್ರು ಹೇಳಿದ್ರಪ್ಪ, ಗವರ್ನರ್ ಅವ್ನು ಯಾವನೋ ಅಂತ. ಪಕ್ಕದಲ್ಲಿ ವಿಜೇಂದ್ರ ಕೂತ್ಕೊಂಡ ಇರ್ತಾರೆ, ಏನು ಮಾಡ್ತಿದ್ರಂತೆ? ಅಲ್ಲಿ ಕಿಸ್ಕೊಂಡು ಕೂತ್ಕೊಂಡಿದ್ರು. ನಾಚಿಕೆ ಆಗಲ್ಲ ಅವರಿಗೆ? ಇವ್ರು ರೆಸಿಗ್ನೇಷನ್ ಕೇಳ್ತಾರಲ್ಲ, ನರೇಂದ್ರ ಮೋದಿ ಅವ್ರದ್ದು ಕೇಳಿದಾರ ಇವರು? ನಾನು ಇಷ್ಟು ಹೇಳ್ತೀನಿ, ನಾನು ಬನ್ನಿ ಡಿಸ್ಕಷನ್ಗೆ, ನಾನು ಈಗ ಕೂತ್ಕೊಳ್ತೀನಿ, ಸ್ಟಾರ್ಟ್ ಮಾಡೋಣ. ಯಾಕೆ ಪಹಲ್ಗಾಮ್ ವಿಚಾರ? ಒಬ್ಬರು ಹೆಣ್ಮಗಳು ಅವ್ರ ಯಜಮಾನ್ರನ್ನ ಕಳ್ಕೊಂಡ್ರು ಶಿವಮೊಗ್ಗದಲ್ಲಿ. ನಾನಿದ್ದೆ ಇಡೀ ದಿವಸ ಅವ್ರ ಮನೆಯಲ್ಲಿ, ನಾವಿದ್ವಿ. ನಾ ಕೇಳ್ತೀನಿ, 2 ವರ್ಷ ಕೋವಿಡ್ ಟೈಮಲ್ಲಿ ಇವ್ರಿಗೆ ರಫೇಲಿಗೆ 30,000 ಕೋಟಿ, 36,000 ಕೋಟಿ ಕೊಡೋಕ್ಕಾಯ್ತು. ಯಾಕೆ ಸೋಲ್ಜರ್ಸ್ನ ಯಾಕೆ ತಗೊಳ್ಳಿಲ್ಲ ಅವರು? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಪ್ರಶ್ನೆ ಕೇಳಿದಾಗ ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಗ್ತಾರೆ. ಕೋವಿಡ್ ಬಂದಾಗ ಕೋವಿಡ್ ಬರುತ್ತೆ ಹುಷಾರಾಗಿರ್ರಿ ಅಂದರೆ ಇವರನ್ನ ಬೇರೆ ಬೇರೆ ರೀತಿಯಲ್ಲಿ ಹೀಯಾಳಿಸ್ತಾರೆ. ಇಡೀ ದೇಶ ಒಂದಾಗಲಿ ಅಂತೇಳಿ ನಡ್ಕೊಂಡು ಹೋದಾಗ ಹಗುರವಾಗಿ ಮಾತಾಡ್ತಾರೆ ಇವ್ರ ಬಗ್ಗೆ. ಇವ್ರ ಹಣೆ ಬರತ್ತೆ ಯಾರಾದರೂ ಹೆಜ್ಜೆ ಇಟ್ಟಿದ್ರನ್ರಿ ದೇಶ ಒಂದು ಮಾಡೋದಕ್ಕೆ? ಇವ್ರಿಗೆ ಮಾನ ಮರ್ಯಾದೆ ಇದೆ. ಆ ಅಶೋಕ್ ಲ್ಯಾಂಗ್ವೇಜ್ ನೋಡಿದೆ ನಾನು, ಏನು ಹಾಗೆ ಕುತ್ಕೊಂಡು ಯಾಕೆ ಅಧಿಕಾರದಲ್ಲಿದ್ದು ಇವರು ಎಷ್ಟು ಅನ್ಯಾಯ ಮಾಡಿದ್ದಾರೆ? ಇವ್ರೇನಾದ್ರು ಪ್ರಶ್ನೆ ಕೇಳಿದಾರಾ? ನಾನು ಹೇಳ್ತಾ ಇದ್ದೀನಲ್ಲ, ವಾರ್ ಮಾಡ್ರಿ ಅಂದ್ರಿ. ಯಾರ ಟ್ರಂಪು ಬೇರೆ ದೇಶದ ಪ್ರಧಾನಿ, ನಮಗೆ ಸಂಬಂಧ ಇಲ್ಲ ಅವರು. ಅವ ಪಾಕಿಸ್ತಾನ ಇಂಡಿಯನ್ ಹೋಲಿಕೆ ಮಾಡಿಬಿಟ್ಟ. ನಿಮ್ಮಿಬ್ರಿಗೂ ಕಾಮನ್ ಸೆನ್ಸ್ ಇದೆ ಅಂದರೆ ನೀವೆಲ್ಲ ಇದ್ದೀರ ಅದ್ರೊಳಗೆ ತಿಳ್ಕೊಳ್ಳಿ, ನಾನು ಒಬ್ಬನೇ ಅಲ್ಲ, ನಾನು ಮಾತಾಡ್ತಾ ಇರೋದು ನಿಮ್ಮ ಪರವಾಗೂ ಮಾತಾಡ್ತಾ ಇದ್ದೀನಿ. ನಿಮ್ಮನ್ನೆಲ್ಲ ಕಾಮನ್ ಸೆನ್ಸ್ ಅನ್ನಲ್ಲ. ಯಾವ ಸೆಂಟ್ರಲ್ ಮಿನಿಸ್ಟರ್ ಅದ್ರ ಬಗ್ಗೆ ಮಾತಾಡಿದ್ರು? ನಾವು ಹೇಳಿದ್ವಿ ತಾನೆ ವಾರ್ ಮಾಡಿ. ಯಾರು ವಾರ್ ಮಾಡಬೇಡ್ರಿ ಅಂತ ಹೇಳಿದ್ರ ಯಾರಾದರೂ? ಯಾಕೆ BJP ಅದ್ರ ಬಗ್ಗೆ ಮಾತಾಡೋದಿಲ್ಲ? ಅನಾಹುತಗಳು ಈ ಥರ ಆಗಬಾರ್ದು, ಭಾಳ ದುರಂತ ಇದನ್ನ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈ ಎರಚಾಟ ಕೈ ಬೆರಳು ತೋರಿಸೋದಿದೆಯಲ್ಲ, ಇವನ್ನೆಲ್ಲ ಬಿಡಬೇಕಾಗತ್ತೆ. ಅವರು ಕೂಡ ಅಧಿಕಾರ ಮಾಡಿದವ್ರೆ, ಕಾನೂನು ರೀತಿಯಲ್ಲಿ ಏನಿದೆ ಅದನ್ನು ಮಾಡ್ತಾರೆ. ಅದಕ್ಕೆ ನಮ್ಮ ಈಗ ನೀವು ಹೇಳಿದರೆ ಹೈಕಮಾಂಡ್ ಕರೆದಿದ್ದಾರೆ, ಏನೋ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಬೋದೇನೋ, ಅವಶ್ಯಕತೆ ಇದ್ದರೆ ಮಾಡಬೇಕಾಗತ್ತೆ, ಮಾಡಲಿ ತಗೊಳ್ಳಿ ಚರ್ಚೆ, ಅವ್ರಿಗೆ ಬಿಟ್ಟಿರೋದು ಅವರೆಲ್ಲ. ಈಗ ಬೈ ಚಾನ್ಸ್ ಇಲ್ಲ, ಒಂದು ನಿಮಿಷ, ಕಾನೂನಲ್ಲಿ ಮಾಡೋದಕ್ಕಿರ್ತದೆ ಒಂದು. ಈಗ ಮಾಡಿಲ್ಲ ಅಂದರೆ ಏನು ಪ್ರಶ್ನೆ ಇರ್ತಿತ್ತು ನಿಮ್ಗೆ?
ಈಗ ಒಂದು ಸರ್ ಅಲ್ಲ, ಅದನ್ನು ನೀವು ಯಾಕೆ ಆ ಥರ ತೀರ್ಮಾನ?
ಅಲ್ಲ, ಓನ್ಲಿ ಫಾರ್ ಅಧಿಕಾರಿಗಳನ್ನ ಮಾತ್ರ ಹೊಣೆ ಮಾಡಿ ಕೈ ತೊಳ್ಕೊ.
ತನಿಖೆ ಆಗಬೇಕಲ್ವಾ? ಈಗ ನಾನೇ ಒಬ್ಬ ಸಚಿವನಾಗಿ ಅದ್ರ ಬಗ್ಗೆ ನಾನು ಏನೇ ಮಾತಾಡಿದ್ರು ತಪ್ಪಾಗುತ್ತೆ ನಂದು. ನಾನು ಕೇಸ್ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗ CIDನೋ CODನೋ ಏನೋ ತನಿಖೆ ನಡೀತಾ ಇದೆ, ಅವ್ರಿಗೆ ಬಿಟ್ಬಿಡಿ, ಅವ್ರು ಮಾಡಲಿ. ಸರಿನೋ ತಪ್ಪೋ ಅಲ್ಲಿ ಗೊತ್ತಾಗ್ತದೆ.
ಅಲ್ಲ,
ನ್ಯಾಯಬದ್ಧ
ಅಲ್ಲ, ತನಿಖೆಗಿನ್ನ ಮುಂಚೆನೆ ತಲೆದಂಡ ಮಾಡಿದ್ದೀರಲ್ಲ ಸರ್ ಆಫೀಸರ್ಗಳದ್ದು IAS.
ಜನಪ್ರತಿನಿಧಿಗಳಿಗಾದ್ರೆ CID enquiry ಆದ್ಮೇಲೆ ಕ್ರಮ ಆಗ್ಬೇಕು. ಈಗ ಅಧಿಕಾರಿಗಳಿಗೆ ಯಾವುದೇ ತನಿಖೆಗಿಂತಾನೆ
ಜನಪ್ರತಿನಿಧಿಗಳು ಇನ್ವಾಲ್ವ್ ಇದ್ರೂ ಕೂಡ ಅಲ್ಲಿ ಆ್ಯಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆ ನಡೆಯುತ್ತೆ.
ಅಲ್ಲ, ಅವರಿಗೆ ತನಿಖೆ ಆದ್ಮೇಲೆ ಅಂತ ಹೇಳ್ತೀರಿ, ಅಧಿಕಾರಿಗಳಿಗೆ ಏಕಾಏಕಿ ಕ್ರಮ ತಗೊಳ್ಳೋದು
ಆದರೆ ಒಂದು ನಿಮಿಷ, ಅಲ್ಲ, ಕಾನೂನು ನಿಭಾಯಿಸೋರು ಯಾರು? ಜನಪ್ರತಿನಿಧಿಗಳ ಇಲ್ಲಾಂದ್ರೆ ಅಧಿಕಾರಿಯವರ? ಆ ಸಿಸ್ಟಮ್ನ ಫಸ್ಟ್ ಮಾಡ್ತಾರೆ ಯಾವಾಗಲೂ ಅಷ್ಟೇ. ಹಂಗಂದ ತಕ್ಷಣ ಜನಪ್ರತಿನಿಧಿಗಳು ತಪ್ಪು ಮಾಡ್ಯಾರ ಇಲ್ಲ, ಅದು ಬೇರೆ. ಈಗ ನಮ್ಮ ಅಪ್ಪರ ಮೇಲೂ ಕೇಸ್ ಇದ್ವಪ್ಪ, ಅವಾಗೇನು ಹಾಗೆ ಎಲ್ಲ ನಡೆದೇ ಹೋಗ್ಬಿಡ್ತಾ? ಹಂಗೇನಿಲ್ಲ, ನಾವು ಫೇಸ್ ಮಾಡಿದ್ವಲ್ಲ. ಆ ಥರ ಕಾನೂನನ್ನ ಫೇಸ್ ಮಾಡಬೇಕಾಗತ್ತೆ, ಕಾನೂನು ಗಟ್ಟಿ ಇಟ್ಕೊಳ್ಬೇಕಾಗತ್ತೆ. ಅದನ್ನು ಮಾನ್ಯ Siddaramaiah ವರು ಕ್ಯಾಬಿನೆಟಲ್ಲಿ ಡಿಸ್ಕಸ್ ಮಾಡಿ ಯಾವುದೇ ಥರದ ಗೊಂದಲ ಇಲ್ಲದೆ ಇರ್ತಕ್ಕಂಥದ್ದು. ಕೆಲವು ಮಾಧ್ಯಮದಲ್ಲಿ ಹೇಳಿದ್ರು ಎಲ್ಲ ಮೇಜು ತಟ್ಟುಬಿಟ್ರು, ಹಂಗೆ ಹೇಳ್ಬಿಟ್ರು, ಏನೂ ಆಗಿಲ್ಲ. ಎಲ್ಲರಿಗೂ ಅವಕಾಶ ಕೊಟ್ಟರು, ನಿಮ್ಮ ನಿಮ್ಮ ಭಾವನೆಗಳನ್ನು ಹೇಳಿ ಅಂತ. ಅದನ್ನು ಈ ಸಂದರ್ಭದಲ್ಲೂ ಅಷ್ಟೇ, ಯಾವುದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಅವಕಾಶಗಳನ್ನು ಕೊಡ್ತಾರೆ. ನಾವೆಲ್ಲ ಹೇಳಿದ ಮೇಲೆ ಅವ್ರಿಗೆ ತೀರ್ಮಾನಕ್ಕೆ ನಾವು ಬಿಡಬೇಕಾಗತ್ತೆ. ಯಾಕೆಂದರೆ he is the head of the state ಆಗೋದ್ರಿಂದ ಅವ್ರು ಏನು ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಅವ್ರು ತಗೊಳ್ಬೇಕಾಗತ್ತೆ. DPR ಅವರಿಗೆ ಬರ್ತದೆ.
ನೈತಿಕ ಹೊಣೆ.
ಸರ್ಕಾರದ ನಿರ್ಲಕ್ಷ್ಯ ಅನಿಸ್ತಾ ಇಲ್ವಾ ಸರ್?